ಹಾ ಬನ್ನಿ, ನೀವು ಬನ್ನಿ ಅಣ್ಣ. ಹೊನ್ನ ಹೊನ್ನಾವರದಿಂದ ಬಂದವರು ಭಟ್ಕಳದ ಭಟ್ಕಳದಲ್ಲಿರುವವರಿಗೆ ಕರ್ಕೊಂಡು ಬಂದಿದ್ದಾರೆ.
ಬರ್ಕಳ.
ಅಷ್ಟು ಸ್ಪೆಷಲ್ ಇದೆ. ನೀವು ಮತ್ತೆ ಮನೇಲಿ ಕೂತ್ಕೊಂಡು ನೋಡ್ತಾ ಇರೋದು ಎಷ್ಟು ದಿನ ನೋಡ್ತೀರಾ? ಈಗ ಆಯ್ತು, ಈಗ ಐದಾರು ದಿನ ಆಯ್ತು, ಎಲ್ಲರೂ ಬಗ ಬಗ ಓಡ್ ಬರ್ತಾ ಇದ್ದಾರೆ. ನೀವು ಬನ್ನಿ, ಈಗ ನೋಡಿ ಬಂದು ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ. ಕುಡಿಯುವುದೊಂದೇ ಅಲ್ಲ, ನೀವು ಹೊಡೆದು ಟ್ರೈ ಮಾಡ್ಬೋದು. ಹೊಡೀರಿ ಅಣ್ಣ, ಕ್ಯಾಮ್ರಾ.
ಹೊರಗಡೆ ತಾನೇ ಹೊಡೆಯವು
ಹಾ ನೋಡಿ, ಇದೇ ತರ ಇದೇ ತರ ಸ್ಲೋ ಆಗಿ ಟ್ರೈ ಮಾಡ್ಬೇಕು. ಹಾ
ಪಡೆ ಹೊಡಿತಾನೆ.
ऐसा
ಏಪ ಯಾವ ತಕ ಅವರು
अभी भी कॉपीराइट डाल एक बार।
ಒಂದ್ಸಲ ಕುಡಿದು ಬಿಡ್ರಿ. ಒಂದೇ ಸಲ ಕುಡಿಬೇಕು.
ಒಂದು ಸಲ ಇದು ಹಾಕದ್ಮೇಲೆ ಪಟ್ ಅಂತ ಕುಡಿ ಕುಡೀರಿ ಅಣ್ಣ.
ಏ ಸಿಬ್ರು ಕುಡಿದೆ
ಇವ್ ಚೆಲ್ಕಂತಾನೆ ಜೋರು.
ಅರ್ಧ ಚಲೋ ಇದಾವೆ. ಮತ್ತೆ ನೋಡಿ,
ಮತ್ತೊಂದು ಹೊಡ್ಕೊಡ್ತಾನೆ.
ನೀವು ಕುಡುದಿಲ್ವಾ?
ನಿನ್ ನಿಂದಿಳಿ ನನ್ನ ನಾವು ಹೊಡ್ಕೊಡ್ತಾನೆ.
ನೋಡೋಣ,
ಆಯ್ತು, ಹೊಡಿದೆ ಹೊಡ.
ಆಯ್ತಾ? ಆಯ್ತಾ, ಫಸ್ಟ್ ಇದು ಹೊಡಿಬೇಕನ?
ಅದು ಹೊಡಿಬೇಕಾ?
ಸೋಡಾ ಸೋಡಾ ಕುಡಿಲಿಕ್ಕೆ ಬಂದವರು ಹೊಡಿತಾ ಇದ್ದಾರೆ.
ಅದು ಹೊಡಿಯ ನೀ ಹೊಡೆಯೋ ತಾಯಿಯವರು.
ಅಣ್ಣ, ನಂಗೆ ನೀವು ಹೊಡ್ಕೊಡಿ.
ನೋಡಿ,
ಸೂಪರ್.
ಕುಡೀರಣ್ಣ ಫಸ್ಟ್.
ನನ್ನ ಗಲಾಸು.
ಈಗ ಸ್ಪೆಷಲ್ ಆಗಿ ಬಾಟ್ಲಲ್ಲೇ ಓಪನ್ ಮಾಡಿ ಎಲ್ಲರಿಗೂ, ಅವ್ರ ಫ್ರೆಂಡ್ಸಿಗೆ ಎಲ್ಲರಿಗೂ ಅವರೇ ಓಪನ್ ಮಾಡಿ ಕೊಟ್ಟರು.
ಚಲ್ಕ ರೂಮ್ ಹೋಯ್ತು ನೋಡಿ ಸಾಕು.
ಈಗ ನಾನು ಅವರಿಗೆ ಸ್ಪೆಷಲ್ ಆಗಿ ಇನ್ನೊಂದು ಥರ ಸ್ಪೆಷಲ್ ಆಗಿ ಓಪನ್ ಮಾಡಿ ಕೊಡ್ತೇನೆ ಅವರಿಗೆ.
ಅದು ಯಾವ ನಮೂನೆ ಓಪನ್ ಮಾಡಿ
ನಿನ್ನೆ ಬಾಟ್ಲ್ ಇದೆ.
ಹಣ್ಣು.
ಯಾ.
ಕಣ್ಣಿಗಿನ ಹುಷಾರು ಮಾರಾಯ, ನೋಡ್ಕೊಂಡು ಹೋಗೋದು ಆಮೇಲೆ.
ನಮ್ಗೆ ನೀವು ನೋಡಬೇಕು.
ನಮ್ದು ಪೋಸ್ಟ್ ಮಾಡ್ತದ ಈಗ.
ಅಣ್ಣ, ಫೀಡ್ಬ್ಯಾಕ್ ಕೊಡಬೇಕು, ಕುಡಿದು ಫೀಡ್ಬ್ಯಾಕ್ ಕೊಡಬೇಕು.
ತುಂಬಾ ಚೆನ್ನಾಗಿದೆ, ಮತ್ತೊಮ್ಮೆ ಬನ್ನಿ.